Hi hello friends, welcome to my channel. ಇವತ್ತಿನ ಒಂದು ರೆಸಿಪಿ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ರೆಸಿಪಿ. ಈ ರೆಸಿಪಿಯನ್ನು ತುಂಬ ಕಡಿಮೆ ಸಮಯದಲ್ಲೂ ಮಾಡ್ಬೋದು, ಅಷ್ಟೇ ಟೇಸ್ಟಿಯಾಗಿಯೂ ಮಾಡ್ಬೋದು. ಮಾಡಿ ಮಕ್ಕಳಿಗೆ ಅಂತ ಕೊಟ್ಟರೆ ಇದು ಪ್ಲೇಟನ್ನೇ ಅವಾಗಿಂದ ಅವಾಗಲೇ ಖಾಲಿನೇ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಈ ಒಂದು ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಒಂದು ಬವಲ್ ತೊಗೊಂಡಿದ್ದೀನಿ. ಆ ಬವಲ್ಗೆ ನಾನು ಒಂದು ಸ್ಮಾಲ್ ಗ್ಲಾಸ್ ಇರುತ್ತಲ್ಲ, ಚಹಾ ಕುಡಿ ಗ್ಲಾಸು, ಆ ಗ್ಲಾಸಿನ ಅಳತೆಯಲ್ಲಿ ಒಂದು ಎರಡು ಗ್ಲಾಸಷ್ಟು ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ಅದೇ ಗ್ಲಾಸದ ಅಳತೆಯಿಂದ ಒಂದು ಅರ್ಧ ಗ್ಲಾಸಷ್ಟು ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ಈ ಎರಡೂ ಸೇರಿಸೋದ್ರಿಂದ ನಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಆ ಬೇಳೆಯನ್ನು ಒಂದು ಎರಡರಿಂದ ಮೂರು ಸತಿ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅದರಲ್ಲಿರ್ತಕ್ಕಂಥ ಮೇಲೆ ಇರ್ತಕ್ಕಂಥ ಡಸ್ಟ್ ಎಲ್ಲ ಹೋಗ್ ಹೋಗುವವರೆಗೆ ಚೆನ್ನಾಗಿ ನಾವು ತೊಳ್ಕೊಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ತಕ್ಕಂತೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋತಾ ಇದ್ದೀನಿ ನಾನು. ನಾವು ಎಣ್ಣೆ ಹಾಕೋದ್ರಿಂದ ಅದು ಹೊರಗಡೆ ಉಕ್ಕಿ ಬರುವುದಿಲ್ಲ, ಅದಕ್ಕೋಸ್ಕರ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದು ನಾಲ್ಕರಿಂದ ಐದನ್ನ ನಾವು ವಿಸಲನ್ನು ಹಾಕೊಳ್ಳೋಣ. ಇದು ಸಾಫ್ಟಾಗಿ ಒಂದು ಸ್ವಲ್ಪ ಬೇಳೆ ಎಲ್ಲ ಬೇಯಬೇಕು. ಆ ಬೇಯ್ದ್ರೊಳಗೆ ನಾವಿಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಸುಮಾರು ಒಂದು ಕಪ್ಪಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್. ಮೇನಾಗಿ ಹೇಳ್ತಿದ್ನಲ್ಲ, ಸ್ಪೆಷಲ್ ಆಗಿರ್ತಕ್ಕಂಥ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಇಲ್ಲಿ ನಾವು ಉಪ್ಪಿನಕಾಯಿ ಇರುತ್ತಲ್ಲ, ಆಚಾರ್, ಅದರ ರಸ ಇರುತ್ತಲ್ಲ ಎಣ್ಣೆ, ಅದು ಒಂದು ಒಂದರಿಂದ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದ್ರ ಹಾಕೋದ್ರಿಂದ ಇದ್ರ ಟೇಸ್ಟ್ ಕೂಡ ತುಂಬ ಸಖತ್ತಾಗಿರುತ್ತೆ. ಒಂದು ಸತಿ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಇವಾಗ ಈ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಇವಾಗ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಈ ಹಿಟ್ಟನ್ನು ರೆಡಿ ಮಾಡಿಕೊಂಡು, ಜಾಸ್ತಿ ಸಾಫ್ಟ್ ಇಲ್ಲ, ಜಾಸ್ತಿ ಹಾರ್ಡಿಲ್ಲ, ಮಧ್ಯಮದಲ್ಲಿ ನಾವು ಸಾಫ್ಟಾಗಿ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಸಾಫ್ಟ್ ಆಗಿದ್ರೆ ಸಾಕಾಗುತ್ತೆ. ಜಾಸ್ತಿ ತೆಳುನೂ ಬೇಡ, ತೆಳು ಮಾಡಿದ್ರೆ ನಮಗೆ ಮಾಡೋಕ್ಕೆ ಆಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಇವಾಗ ಹಿಟ್ಟು ನಾವು ರೆಡಿ ಮಾಡಿಟ್ಟಿವಿ. ಇಲ್ಲಿ ಬೇಳೆನೂ ಕೂಡ ಸೈಡಿಗೆ ಬೇದಿದೆ. ಇವಾಗ ನಾವು ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೋಣ. ಮ್ಯಾಶ್ ಮಾಡ್ಕೋದ್ರಿಂದ ಚೆನ್ನಾಗಿದು ಸಾಫ್ಟ್ನೆಸ್ ಬರುತ್ತೆ. ಅದರಲ್ಲಿ ಜಾಸ್ತಿ ಬೇಳೆ ಎಲ್ಲ ಕಾಣಬಾರ್ದು ಅಂತ ಲಿಕ್ವಿಡ್ ಅಂತ ಹೇಳ್ತಾರೆ, ಸಾಫ್ಟ್ ಆಗಿರ್ತಕ್ಕಂಥ ಈ ರೀತಿ ಮಾಡೋದ್ರಿಂದ ಇದು ಚೆನ್ನಾಗಿ ಬರುತ್ತೆ ರೆಸಿಪಿ. ಇವಾಗ ಅದು ಮ್ಯಾಶ್ ಆದಮೇಲೆ ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ಚೆನ್ನಾಗಿದೆ. ನಾನಿಲ್ಲಿ ಸಾಫ್ಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಅದನ್ನೇ ಕುಕ್ಕರ್ ತೊಳ್ಕೊಂಡು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವಿಲ್ಲಿ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದೆರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬದಲಾಗಿ ನೀವು ಈ ಒಗ್ಗರಣೆಯನ್ನು ತುಪ್ಪದಲ್ಲಿನೂ ಕೂಡ ಮಾಡ್ಕೋಬೋದು. ತುಪ್ಪದಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಬೇಲಿ, ಆಮೇಲೆ ಒಂದು ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಇಂಗು ಹಾಕ್ಕೊಂಡು ಈ ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಮೂರಿಂದ ನಾಲ್ಕು ಬೆಳ್ಳುಳ್ಳಿ ಹೆಸಳನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದರಲ್ಲಿರ್ತಕ್ಕಂಥ ಹಸಿ ಸ್ಮೆಲ್ ಹೋಗಿ ಹೋಗಿ ಹೋಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಈರುಳ್ಳಿಯನ್ನು ಕೂಡ ನಾನು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಂದು ಹಸಿ ಮೆಣಸಿನ್ಕಾಯಿ ಉದ್ದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಆಮೇಲೆ ಫ್ರೆಶ್ ಆಗಿರ್ತಕ್ಕಂಥ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕೋದ್ರಿಂದ ಇದರ ಸ್ಮೆಲ್ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಅದು ಚೆನ್ನಾಗೆಲ್ಲ ಮ್ಯಾ ಸಾಫ್ಟ್ ಆದಮೇಲೆ ನಾವು ಒಂದು ಟೊಮೆಟೊ ಸೇರಿಸ್ಕೊಳ್ಳೋಣ. ಟೊಮೆಟೊ ಸೇರಿಸ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡ ನಾವು ಚೆನ್ನಾಗಿ ಇದನ್ನು ಮಾ ತಿರ್ಕೊಳ್ಳೋಣ. ಈ ರೀತಿ ಸಾಫ್ಟ್ ಬರಬೇಕು. ಸಾಫ್ಟ್ ಬರೋವರೆಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ರೆ ಎಣ್ಣೆ ರಿಲೀಸ್ ಆಗಿದೆ. ಈ ರೀತಿ ಸಾಫ್ಟ್ ಆದಮೇಲೆ ನಾವು ಬೇಯಿಸಿ ಇಟ್ಕೊಂಡಿರ್ತಕ್ಕಂಥ ಬೇಳೆ ಅದೆಲ್ಲ ಅದನ್ನು ನಾವು ಇದರಲ್ಲಿ ಸೇರಿಸ್ಕೊಳ್ಳೋಣ. ನನಗೊಂದು ಸ್ವಲ್ಪ ಇದು ಕನ್ಸಿಸ್ಟೆನ್ಸಿ ಗಟ್ಟಿ ಅಂತ ಅನಿಸಿತ್ತು, ಅದಕ್ಕೋಸ್ಕರ ಸ್ವಲ್ಪ ನಾನು ನೀರು ಸೇರಿಸ್ಕೊಂಡಿದ್ದೆ. ಅಲ್ಲಿ ಸ್ವಲ್ಪ ಅದು ಕುದಿ ಬರೋವರೆಗೆ ನಾವು ಇದನ್ನು ಇಲ್ಲಿ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಕೈಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಒಂದು ಚಪಾತಿ ಆಕಾರದ ಉಳ್ಳೆಯಷ್ಟು ಕೈಯಲ್ಲಿ ನಾವು ಇದನ್ನು ಹಿಟ್ಟು ತಗೊಂಡು ಇವಾಗ ಚಪಾತಿ ಆಕಾರದಲ್ಲೇ ನಾವು ಇದನ್ನು ಸ್ವಲ್ಪ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಳ್ಳೋಣ. ಒಂದು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಳ್ಳೋಣ. ಈ ರೀತಿ ಹಿಟ್ಟು ಮೇಡ ಹಿಟ್ಟನ್ನು ಹಚ್ಕೋಬೇಡಿ, ಎಣ್ಣೆ ಹಚ್ಕೊಂಡೇನೆ ಈ ರೀತಿ ನಾವು ದೊಡ್ಡದಾಗಿ ಚಪಾತಿ ಆಕಾರದಲ್ಲಿ ಲಟ್ಟಿಸ್ಕೊಳ್ಳೋಣ. ಒಂದೇ ಆಕ ಅಳತೆಯಲ್ಲಿ ಲಟ್ಟಿಸ್ಕೊಳ್ಳಿ, ಒಂದು ಕಡೆ ದಪ್ಪ ಒಂದು ಕಡೆ ತೆಳು ಎಲ್ಲ ಲಟ್ಟಿಸ್ಕೋಬೇಡಿ. ಆಮೇಲೆ ಇಲ್ಲಿ ಒಂದು ಕಟೋರಿನ ಒಂದು ಸ್ಟೀಲ್ ಬೌಲ್ ಏನೋ ಒಂದು ತೊಗೊಂಡು ಅದರಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಟ್ ಮಾಡಿಕೊಂಡು ಆ ಎಲೆಯನ್ನು ತೊಗೊಂಡು ನಾವಿಲ್ಲಿ ಒಂದು ಫ್ಲವರ್ ಆಕಾರದಲ್ಲಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಈ ರೀತಿ ನಾನಿಲ್ಲಿ ಸಮೋಸ ಆಕಾರದಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅದನ್ನ ನೀವು ಮಧ್ಯದಲ್ಲಿ ಅಷ್ಟೇ ಪ್ರೆಸ್ ಮಾಡಿದರೆ ದಂಡಿಗೆಲ್ಲ ಓಪನ್ ಇರುತ್ತೆ, ಅದು ಒಂದು ಕೂಡ ಫ್ಲವರ್ ರೀತಿಯೂ ಕೂಡ ಕಾಣುತ್ತೆ. ಇವಾಗ ಇಲ್ಲಿ ಬೇಳೆ ಚೆನ್ನಾಗಿ ಬೇದಿದೆ. ನಾವು ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹಿಟ್ಟ ಇರುತ್ತಲ್ಲ, ಸಮೋಸ ಆಕಾರದಲ್ಲಿ ನಾವು ಮಾಡ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಸೇರಿಸ್ಕೊಳ್ಳೋಣ ಒಂದೊಂದಾಗಿ. ಇಲ್ಲಿ ನಾನು ಎಲ್ಲವನ್ನು ಸೇರ್ ಸೇರಿಸ್ಕೋತಾ ಇದ್ದೀನಿ. ಎಲ್ಲ ಕಡೆನೂ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳಿ. ಒಂದೊಂದು ಮೇಲೆ ಹಾಕ್ಕೊಂಡ್ರೆ ಅದು ಅಲ್ಲೇ ಒಂದೊಂದು ಮೇಲೆ ಕುಂತ್ಕೊಳ್ಳುತ್ತೆ, ಅದಕ್ಕೆ ಬೇಯೋಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಬೇಯೋದಿಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಕೊತ್ತಂಬರಿ ಸ್ವಲ್ಪ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಅನ್ಕ ಇದ್ರ ಪರಿಮಳನೇ ಕೇಳಬೇಡಿ, ತುಂಬ ಚೆನ್ನಾಗಿರುತ್ತೆ, ಅಷ್ಟು ರುಚಿ ಕೂಡ ಬರುತ್ತೆ ಇದು. ಇವಾಗ ನಾವು ಇದನ್ನು ಲೀಡ್ ಕ್ಲೋಸ್ ಮಾಡ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳೋಣ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದು ಒಳಗಡೆ ಇದು ನಾವು ಹಾಕ್ಕೊಂಡಿದ್ವಲ್ಲ ಚಪಾತಿ ಹಿಟ್ಟು ಮಾಡಿ ಫ್ಲವರ್ ಥರ, ಸಮೋಸ ಅಂತನೂ ಫ್ಲವರು ಏನಾದರೂ ಒಂದು ಅನ್ನಿ. ಇವಾಗ ಎಷ್ಟು ಚೆನ್ನಾಗಿದು ಬೇದಿದೆ ಅಂತ ನೋಡ್ಬೋದು. ಒಂದಕ್ಕೊಂದು ಯಾವುದೇ ಕೂಡ ಬಿಟ್ಕೊಂಡಿಲ್ಲ. ಇಲ್ಲಿ ನೋಡ್ತಾ ಇದ್ದಿಲ್ಲ ಯಾವ ರೀತಿ ಇಲ್ಲಿ ಫ್ಲವರ್ ಥರ ಅದು ಕಾಣ್ತಾ ಇದೆ ಅಂತ. ತುಂಬ ರುಚಿಯಾಗಿರುತ್ತೆ, ಅಷ್ಟೇ ಕೂಡ ಟೇಸ್ಟಿ ಆಗಿರುತ್ತೆ. ಮತ್ತು ಮಕ್ಕಳಿಗಂತ ಈವ್ನಿಂಗ್ ಟೈಮ್ದಲ್ಲಿ ಈ ರೀತಿ ಮಾಡಿಕೊಂಡ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟೇ ಕೂಡ ರುಚಿ ಕೂಡ ಇರುತ್ತೆ. ಕಡಿಮೆ ಸಮಯದಲ್ಲೂ ಮಾಡ್ಬೋದು, ಆಮೇಲೆ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೂ ಕೂಡ ಮಾಡ್ಬೋದು. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.